ಅತಿದೊಡ್ಡ ತಮಿಳಿನಲ್ಲಿ ನಾಯಕ ನಟನಾಗಿ ಹೆಸರು ಮಾಡಿದಂಥ ನಟ ವಿಶಾಲ್ ಅವರು ಇನ್ನಿಲ್ವಾ? ಏನಿದೆ ಸುದ್ದಿ? ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟ ವಿಶಾಲ್ ಅವರು ಈಗ ಸ್ಥಿತಿ ಗಂಭೀರವಾಗಿದೆ ಅಂತಲೂ ಕೂಡ ಹೇಳ್ಬೋದು. ಸದ್ಯ ಐಸಿಯಿಂದ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದಾರೆ. ಮೊನ್ನೆ ಒಂದು ಸೀಮೆಯ ಸಿನಿಮಾದ ಈವೆಂಟ್ನ ವೇಳೆ ನಟ ವಿಶಾಲ್ ಅವರು ಈಗ ಬಂದಿದ್ದರು. ಆ ಸಮಯದಲ್ಲಿ ನಟ ವಿಶಾಲ್ ಅವರು ಬಂದಂಥ ಪರಿಣಾಮವಾಗಿ ನಟ ವಿಶಾಲ್ ಅವರಿಗೆ ಒಂದು ದೊಡ್ಡ ಸ್ಥಿತಿ ಎದುರಾಯಿತು ಅಂದರೆ ಹೇಳ್ಬೋದು. ಹೌದು, ಮಾತನಾಡಬೇಕಾದ್ರೆ ಇಡೀ ಮೈಕನ್ನೇ ಕೈ ಕೂಡ ನಡಗಲು ಶುರುವಾಯಿತು. ಆ ಕೈ ನಡಗಲು ಶುರುವಾಗಿದ್ದ ತಕ್ಷಣವೇ ದೊಡ್ಡ ಮಟ್ಟಿಗೆ ಶಾಕ್ ಎದುರಾಯಿತು ಅಂತ ಕೂಡ ಹೇಳ್ಬೋದು. ನಟ ವಿಶಾಲ್ ಅವರಿಗೆ ನಿಜಕ್ಕೂ ಆಗಿದ್ದು ಏನಂತ ಅವರಿಗೆ ಮಾತನಾಡಲು ಕೂಡ ಸಾಧ್ಯವಾಗುತ್ತಿರಲಿಲ್ಲ. ಅವರ ಕೈ ತುಂಬಾ ನಡಗಲು ಶುರುವಾಯಿತು. ಇದೇ ಕಾರಣಕ್ಕಾಗಿ ಕೈ ತುಂಬಾ ನಡಗಲು ಶುರುವಾಗಿದ್ದ ತಕ್ಷಣವೇ ಇಡೀ ಅಭಿಮಾನಿಗಳೆಲ್ಲ ಆಘಾತ ಎದುರಾಯಿತು. ನಟ ವಿಶಾಲ್ ಅವರಿಗೆ ಇದ್ದಕ್ಕಿದ್ದಂಗೆ ಏನಾಯಿತು, ಅವರ ಸ್ಥಿತಿ ಸಂಪೂರ್ಣವಾಗಿ ಗಂಭೀರವಾಗಿದೆ ಅಂತ ಈಗ ಗೊತ್ತಾಗ್ತದೆ. ಝೀರೋಯಿಂದ ಹೀರೋ ಆಗಿರುವಂಥ ನಟ ವಿಶಾಲ್ ಅವರ ಸ್ಥಿತಿ ಇದನ್ನು ನೋಡಿ ಅಭಿಮಾನಿಗಳಿಗೆ ಆಕಾಶನೇ ಕಳಚಿ ಬಿದ್ದಂಥ ಅನುಭವ ಎದುರಾಗ್ತದೆ ಅಂತಲೂ ಕೂಡ ಹೇಳ್ಬೋದು. ಇಂಥ ನಟ ವಿಶಾಲ್ ಅವರು ಅದ್ಭುತವಾದಂಥ ಕಲಾವಿದ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು. ಇಂಥ ನಟ ವಿಶಾಲ್ ಅವರು ತಮಿಳಿನಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಆ ವಿಶಾಲ್ ಅವರು ಆದಷ್ಟು ಬೇಗ ಚೇತರಿಸ್ಕೊಂಡು ಬರಲಿ ಅಭಿಮಾನಿಗಳು ಕೇಳ್ಕೊಳ್ತಿದ್ದಾರೆ. ಇನ್ನು ಕೆಲವರಂತೂ ನಟ ವಿಶಾಲ್ ಅವರೇ ಇನ್ನಿಲ್ಲ ಅಂತ ಹೇಳಿ ಸುದ್ದಿಗಳು ಹರಿದಾಡಿಸಿದ್ದಾರೆ. ಆಗ ನೀವೇನಂತೀರ ನಟ ವಿಶಾಲ್ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿದ್ದೇನೆ.